ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ವೈದಿಕ ಶಾಸ್ತ್ರದ ಪ್ರಕಾರ ಜೂನ್ ಹನ್ನೆರಡು ಗುರುವಾರ ಯಾವ ಯಾವ ರಾಶಿಗಳ ಭವಿಷ್ಯ ಯಾವ ರೀತಿ ಇದೆ ಅಂತ ನೋಡೋಣ. ಈ ಗುರುವಾರ ಗುರುಗ್ರಹದ ಗುರುವಿನ ಅನುಗ್ರಹ ಯಾವ ಯಾವ ರಾಶಿಗಳ ಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ತಾ ಬರೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ ಮಂದಿಗೆ ಇಂದು ಬಹಳ ತುಂಬ ಅನುಕೂಲಕರವಾದಂಥ ದಿನ. ನೀವು ಬಯಸಿದಂತೆ ಹಣಕಾಸು ವಿಚಾರದಲ್ಲಿ ಲಾಭವನ್ನು ನೋಡುವಿರಿ. ದೊಡ್ಡ ಸಮಸ್ಯೆಗಳಿಂದ ಹೊರಬರಲು ನಿಮಗೆ ಇದು ಉತ್ತಮ ಅವಕಾಶವಾಗಿರುತ್ತದೆ. ಸೊ ನಿಮಗೆ ಯಾರಿಂದಾದರೂ ಹಣಕ್ಕಾಗಿ ಸಹಾಯ ಪಡೆಯುವ ಆಲೋಚನೆಯಲ್ಲಿದ್ದರೆ ಖಂಡಿತ ತುಂಬ ಉತ್ತಮವಾದ ದಿನವಾಗಿ ಕಾಣುತ್ತಿದೆ. ಸೊ ಮುಂದಿನ ರಾಶಿ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ಮಿಶ್ರ ಫಲ. ನಿಮ್ಮ ಪ್ರಯಾಣದಲ್ಲಿ ಬಹಳ ಲಾಭವಿದೆ. ಪಿತ್ರಾರ್ಜಿತ ಆಸ್ತಿಯ ಕುರಿತಾದ ಯಾವುದಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ತಕ್ಕ ಸೂಕ್ತ ಪರಿಹಾರವನ್ನು ನೋಡಲಿದ್ದೀರಿ. ಹಳೆಯ ವಸ್ತುಗಳಿಂದ ನಿಮಗೆ ಲಾಭವಿದೆ. ಹಾಗೆ ಆಪ್ತರೊಬ್ಬರ ಸಹಕಾರದಿಂದ ನಿಮ್ಮ ಉದ್ಯೋಗ ಸಂಬಂಧ ನೆರವಾಗಲಿದೆ. ಮನೆಯಲ್ಲಿ ಶಾಂತಿ ನೆಲೆಸಿರುತ್ತದೆ. ಸೊ ಇನ್ನು ಮುಂದಿನ ರಾಶಿ ಬಂದು ಮಿಥುನ ರಾಶಿ. ಮಿಥುನ ರಾಶಿಯವರು ಮಿಶ್ರ ಫಲ ನೋಡುವಿರಿ. ವ್ಯಾಪಾರಿಗಳಿಗೆ ಮಾತ್ರ ಉತ್ತಮ ದಿನವಲ್ಲ. ನಿಮ್ಮ ವ್ಯವಹಾರಗಳಲ್ಲಿ ಅಡ್ಡಿಗಳಿರಬಹುದು. ಕೆಲಸದ ಕಾರಣಗಳಿಗೆ ನೀವು ದೂರದ ಪ್ರಯಾಣಗಳಲ್ಲಿ ಭಾಗಿಯಾಗಬಹುದು. ಅಮೂಲ್ಯ ವಸ್ತುವನ್ನು ನೀವು ಜೋಪಾನವಾಗಿಟ್ಟುಕೊಳ್ಳುವುದು ತುಂಬಾ ಒಳ್ಳೆಯದು. ಆರೋಗ್ಯದಲ್ಲಿ ಒಂದು ಸಣ್ಣ ಕಿರಿಕಿರಿ ಉಂಟಾಗಬಹುದು, ಜೋಪಾನ. ಸೊ ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ಕಟಕ ರಾಶಿ. ಕಟಕ ರಾಶಿ ಅಥವಾ ಕರ್ಕ ರಾಶಿ. ಇಂದು ನಿಮಗೆ ಬಹಳ ಅನುಕೂಲಕರವಾದ ದಿನ ಅಂತಲೇ ಹೇಳ್ಬೋದು. ಏಕೆಂದರೆ ನಿಮ್ಮ ದೈನಂದಿನ ಕೆಲಸಗಳಲ್ಲಿ ಶುಭವಾಗಬೇಕಾದರೆ ದೊಡ್ಡ ಮಟ್ಟದ ಶ್ರಮ ಹಾಕಬೇಕಾಗುತ್ತದೆ. ಹಾಗೆ ಇಂದು ನಿಮಗೆ ಹೆಚ್ಚು ಖರ್ಚುಗಳಿಂದ ತುಂಬಿದ ದಿನವಾಗಲೂಬಹುದು. ಯಾರಿಂದಾದರೂ ಸಮಸ್ಯೆ ಎದುರಿಸುವ ಮೊದಲು ಅವರಿಂದ ದೂರ ಇರುವುದು ಉತ್ತಮ. ಮನೆಯ ಹಿರಿಯರ ಮಾತುಗಳನ್ನು ಆಲಿಸಿದರೆ ತುಂಬಾ ಶುಭವಾಗುತ್ತದೆ. ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ಸಿಂಹರಾಶಿ. ಸಿಂಹರಾಶಿಯವರು ಈ ದಿನ ಬಹಳ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರಬಹುದು. ಅನಗತ್ಯವಾದಂಥ ಖರ್ಚುಗಳನ್ನು ಮಾಡುವುದರಿಂದ ನಿಮಗೆ ಆರ್ಥಿಕ ಸಮಸ್ಯೆ ಎದುರಾಗಲೂಬಹುದು. ಆದರೆ ಈ ಖರ್ಚುಗಳು ಮುಂದಿನ ದಿನಗಳಲ್ಲಿ ನಿಮಗೆ ಶುಭವಾಗಲೂಬಹುದು. ಯಾರಿಗಾದರೂ ಸಹಾಯ ಮಾಡುವ ಅವಕಾಶಗಳು ಒದಗಿ ಬರಬಹುದು. ಸೊ ಇದಿಷ್ಟು ಸಿಂಹರಾಶಿಯವರದ್ದು. ಸೊ ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಮಂದಿ ಇಂದು ದೊಡ್ಡ ಸವಾಲುಗಳನ್ನು ಎದುರಿಸುತ್ತೀರಿ. ನಿಮ್ಮ ದೈನಂದಿನ ಕೆಲಸಗಳಿಗೆ ಅಡ್ಡಿಯಾಗಿದ್ದ ಸಮಸ್ಯೆಯೊಂದು ಇಂದು ನಿಮಗೆ ಪರಿಹಾರವಾಗಲಿದೆ. ಬಹಳ ಸಮಯದಿಂದ ಮುಗಿಯದೆ ಅರ್ಧಕ್ಕೆ ನಿಂತಿದ್ದ ಕೆಲವೊಂದು ಕೆಲಸಗಳು ಪೂರ್ಣವಾಗಲಿದೆ. ಸೊ ನೀವು ಕೆಲಸ ಸಂಬಂಧ ಈಗಾಗಲೇ ಅರ್ಜಿ ಸಲ್ಲಿಸಿದ್ದರೆ ಈ ವಿಚಾರದಲ್ಲಿ ನಿಮಗೆ ಶುಭವಾಗಬಹುದು. ಸೊ ಇದಿಷ್ಟು ಕನ್ಯಾ ರಾಶಿಗೆ. ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ತುಲಾರಾಶಿ. ತುಲಾರಾಶಿಯವರು ಈ ದಿನ ಲಾಭ ನೋಡುವಂಥ ಶುಭ ದಿನ. ಅನಿರೀಕ್ಷಿತ ಘಟನೆಗಳು ನಿಮಗೆ ಶುಭಕರವಾಗಿ ಕಾಣಲಿವೆ. ಬಹಳ ಸಮಯದಿಂದ ನೀವು ಬಯಸಿದ್ದ ವಸ್ತು ನಿಮ್ಮ ಕೈ ಸೇರಬಹುದು. ಮಕ್ಕಳ ಕುರಿತು ನಿಮ್ಮ ಚಿಂತನೆಯಲ್ಲಿ ಹೊಸ ಸಮಸ್ಯೆಗಳು ಕಾಣಿಸಬಹುದು. ಸೊ ವಿದೇಶ ಪ್ರವಾಸ ಸಂಬಂಧ ಆಲೋಚಿಸುತ್ತಿದ್ದರೆ ಖಂಡಿತ ಅದಕ್ಕೆ ಒಂದು ಅಡ್ಡಿ ಇರುತ್ತದೆ.
ಸೊ ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡಿದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಇಂದು ಬಹಳ ವಿಶ್ರಾಂತಿಗೆ ಒಳಗಾಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಶ್ರಮದ ಕೆಲಸಗಳು ಮುಕ್ತಾಯವಾಗಬಹುದು. ದೊಡ್ಡ ವ್ಯಾಪಾರಿಗಳಿಗೆ ಇಂದು ಶುಭಕರವಾದಂಥ ದಿನ. ನೀವು ಸವಾಲಿನ ಕೆಲಸವನ್ನು ಕೂಡ ಸುಲಭವಾಗಿ ಮುಗಿಸುತ್ತೀರಿ. ಯಾರೊಂದಿಗೂ ನೀವು ಅನಗತ್ಯ ಚರ್ಚೆ ಅಥವಾ ಗದ್ದಲಗಳಿಗೆ ಕಾರಣವಾಗುವ ವಿಚಾರಗಳಲ್ಲಿ ತೊಡಗಬೇಡಿ, ಅದು ನಿಮಗೆ ತುಂಬ ಸೂಕ್ತ. ಸೊ ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ಧನುರಾಶಿ. ಧನುರಾಶಿಯವರಿಗೆ ಇಂದು ಅಂದುಕೊಂಡ ಕೆಲಸ ನೆರವೇರುವುದಿಲ್ಲ. ಇದಕ್ಕೆ ಬೇಜಾರು ಪಟ್ಟುಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಬಹುದಿನದ ಕನಸುಗಳಿಗೆ ಅಡೆತಡೆಗಳು ಎದುರಾಗಬಹುದು. ಸಂಬಂಧಿಕರ ಭೇಟಿ ನಿಮಗೆ ಖರ್ಚು ತರಬಹುದು. ಯಾರಿಂದಲಾದರೂ ಸಾಲ ಪಡೆದಿದ್ದರೆ ಅವರಿಂದ ಮರುಪಾವತಿಗೆ ನಿಮಗೆ ಕರೆ ಬರಲೂಬಹುದು. ಸೊ ದೇವಾಲಯದ ಭೇಟಿಗೆ ಸಮಯವನ್ನು ಮೀಸಲಿಡಿ, ನಿಮಗೆ ಶುಭವಾಗುತ್ತದೆ. ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ಮಕರ ರಾಶಿ. ಇಂದು ನಿಮ್ಮ ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗಬಹುದು. ದಾಂಪತ್ಯದಲ್ಲಿ ಇದ್ದ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಇಂದು ಪರಿಹಾರ ಪಡೆಯುತ್ತೀರಿ. ಒತ್ತಡ ನಿವಾರಣೆ, ನೀವು ತೆಗೆದುಕೊಳ್ಳುವ ನಿರ್ಧಾರ ಉತ್ತಮವಾಗದೇ ಇರಬಹುದು. ಪ್ರೀತಿ ವಿಚಾರವನ್ನು ಹೇಳಿಕೊಳ್ಳಲು ಇದು ತುಂಬಾ ಉತ್ತಮವಾದಂತಹ ದಿನ. ಇದಿಷ್ಟು ಮಕರ ರಾಶಿಯವರ ದಿನ ಭವಿಷ್ಯ. ಇನ್ನು ಮುಂದಿನ ರಾಶಿ ಯಾವುದು ಅಂತ ನೋಡೋದಾದರೆ ಕುಂಭರಾಶಿ. ಕುಂಭರಾಶಿಯವರು ಇಂದು ಬಹಳ ದಣಿದಿರಬಹುದು, ದಣಿಯಬಹುದು. ಕೆಲಸದಲ್ಲಿನ ಪರಿಶ್ರಮವು ನಿಮಗೆ ಒತ್ತಡವನ್ನು ತರಬಹುದು. ಹಾಗೆ ಕುಟುಂಬದಲ್ಲಿನ ಹಣಕಾಸು ಸಂಬಂಧಿ ಒತ್ತಡ ಕೂಡ ಹೆಚ್ಚಾಗಬಹುದು. ವ್ಯಾಪಾರಿಗಳು ಪ್ರಗತಿಯ ದಿನವನ್ನು ಕಾಣ್ತಾರೆ. ರಿಯಲ್ ಎಸ್ಟೇಟ್ ಕೆಲಸಗಾರರು, ಭೂಮಿ ಸಂಬಂಧಿ ವ್ಯವಹಾರಸ್ಥರಿಗೆ ತುಂಬಾ ಉತ್ತಮವಾದಂಥ ದಿನ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರು ಈ ದಿನ ಬಹಳ ಸಮಯ ಮನೆಯಿಂದ ಹೊರಗೆ ಕಳೆಯುತ್ತೀರಿ. ಇದರಿಂದ ನಿಮಗೆ ಬಹಳ ಲಾಭವಿದೆ. ಆದರೆ ಆಗಾಗ ಸ್ವಲ್ಪ ವಿಶ್ರಾಂತಿಗೆ ಒಳಗಾಗುವುದು ತುಂಬಾ ಒಳ್ಳೆಯದು. ದೀರ್ಘಕಾಲದ ಸಮಸ್ಯೆಗೆ ನೀವು ತುತ್ತಾಗಿದ್ದರೆ ಬಹಳ ಎಚ್ಚರಿಕೆ ಇಡುವುದು ಉತ್ತಮ. ಗೃಹಿಣಿಯರಲ್ಲಿ ಹಣಕಾಸು ಸಂಬಂಧಿಸಿದ ಒತ್ತಡ ಕಾಡಬಹುದು. ಸೊ ಇದಿಷ್ಟು ಮೀನರಾಶಿಯವರ ದಿನ ಭವಿಷ್ಯ. ಸ್ನೇಹಿತರೆ, ಇದೇ ಥರ ಪ್ರತಿದಿನ ಹೊಸ ಹೊಸ ವಿಚಾರಗಳ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಬೇಕು ಅನ್ನೋದೇ ಆದರೆ all in one Kannada YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು.